Srinivasa Consultancy. One place for all government solutions.
ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಂತ ಉದ್ಯೋಗ ಮಾಡಬೇಕು ಎಂಬ ಆಸೆ ಇದೆಯೇ? ಈ ಸುದ್ದಿ ನಿಮಗಾಗಿಯೇ. ಕರ್ನಾಟಕ ಸರ್ಕಾರದ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮದಿಂದ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ Swayam Udyoga ವೈಯಕ್ತಿಕ ಸಾಲ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇದು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಬಲ್ಲ ಅವಕಾಶ. ಅರ್ಹತೆ ಏನು? ಒಂದು, ಮಡಿವಾಳ ಮಾಚಿದೇವ ಸಮುದಾಯದವರಾಗಿರಬೇಕು. ಎರಡು, ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷ. ಮೂರು, ವಾರ್ಷಿಕ ಆದಾಯ. ಗ್ರಾಮಾಂತರ ಪ್ರದೇಶ ತೊಂಬತ್ತೆಂಟು ಸಾವಿರ ಒಳಗೆ, ನಗರ ಪ್ರದೇಶ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗೆ. ಸಾಲದ ವಿವರಗಳು. ಸಾಲದ ಮಿತಿ ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ. ಸಹಾಯಧನ ಒಂದು ಲಕ್ಷಕ್ಕೆ ಇಪ್ಪತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ಸಾವಿರ, ಎರಡು ಲಕ್ಷಕ್ಕೆ ಹದಿನೈದು ಪರ್ಸೆಂಟ್ ಅಂದರೆ ಮೂವತ್ತು ಸಾವಿರ. ಇದು ನಿಮ್ಮ ಉದ್ಯಮ ಆರಂಭಿಸಲು ಗವರ್ನಮೆಂಟ್ ಸೈಡ್ನಲ್ಲಿ ದೊಡ್ಡದಾದ ಸಹಾಯ. ಬೇಕಾಗುವ ದಾಖಲೆಗಳು: ಆಧಾರ ಕಾರ್ಡ್, ರೇಷನ್ ಕಾರ್ಡ್, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ, ಫೋಟೋ, ವಾಸ್ತವ್ಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಆಧಾರ್ ಲಿಂಕ್ ಆಗಿರಬೇಕು. ಅರ್ಜಿಗೆ ಕೊನೆಯ ದಿನಾಂಕ ಮೂವತ್ತು ಪಾಯಿಂಟ್ ಶೂನ್ಯ ಆರು ಎರಡು ಸಾವಿರ ಇಪ್ಪತ್ತೈದು. ಸಮಯ ಕಳೆದುಕೊಳ್ಳದೆ ಇಂದೇ ಅರ್ಜಿ ಹಾಕಿ. ಅರ್ಜಿಗಾಗಿ ಸಂಪರ್ಕಿಸಿ.
Srinivasa Consultancy. One place for all government solutions.
ಇಂತಹ ಮಾಹಿತಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಕನಸಿನ ಉದ್ಯೋಗಕ್ಕೆ ನಿಮ್ಮ ಮೊದಲ ಹೆಜ್ಜೆ ಇಲ್ಲಿಂದಲೇ. ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದ್ರೆ ತಕ್ಷಣ ಕರೆ ಮಾಡಿ.